ಅವ್ರು ಯಾರು?
ನಳಿನ್ ಕುಮಾರ್ ಕಟೀಲ್, ಮಿಥುನ್ ರೈ, ಯಾರ ಮೇಲೆ ತಮಗೆ ಒಲವಿದೆ? ಯಾರು ಬೆಟರ್ ಅಂತ ಹೇಳ್ತಾರೆ ಈ ಇಬ್ಬರಲ್ಲಿ?
ಅದು ಯಾರು ಇಬ್ರು ಬೆಟರ್ ಅಲ್ಲ, ಬೆಟರ್ ಒಬ್ಬನೇ ಇಲಿಯಾಸ್ ತುಂಬೆ.
ಎಸ್ ಡಿ ಪಿ ಅನ್ನುವಂತಹ ಪಕ್ಷ ಇದೆ, ಈ ಬಾರಿ ಸ್ಪರ್ಧೆ ಮಾಡ್ತಾ ಇದೆ, ಇದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತಹ ಒಂದು ಸ್ಪರ್ಧೆ.
ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬುದನ್ನ ಕಾಂಗ್ರೆಸ್ ಪಕ್ಷಕ್ಕೆ ಹೋಲಿಸಬಹುದು.
ಓಕೆ, ತಮ್ಮ ಇವತ್ತಿನ ಸ್ಟೇಟ್ಮೆಂಟ್ ನಾನು ಕೇಳ್ಬಟ್ಟೆ, ಏನಪ್ಪಾ ಅಂತ ಹೇಳಿದ್ರೆ ಕಾಂಗ್ರೆಸ್ ರೌಡಿ ಅನ್ನುವಂತ ಒಬ್ಬ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿದೆ.
ನಾವು ಅವರ ಕ್ರಿಮಿನಲ್ ಆಕ್ಟಿವಿಟಿಯನ್ನು ಕಣ್ಣಾರೆ ನೋಡಿದೀವಿ.
ಹ್ಮ್ ಹ್ಮ್
ಯಾವುದೋ ಒಂದು ಕೊಲೆ ಆರೋಪದ ಹಿಂದೆ ಅವರು ಕೂಡ ಒಂದು ಕೃತ್ಯ ಇದೆ ಅಂತ ಹೇಳಿ ಕೂಡ ಕೇಳಿ ಬಂದದ್ದು ನಾವು ಕೇಳಿದ್ದೀವಿ.
ಹ್ಮ್ ಯಾತಕ್ಕೋಸ್ಕರ ಸ್ಪರ್ಧೆ ಮಾಡ್ತಾ ಇದ್ರ ಈ ಬಾರಿ?
ಈ ಜಿಲ್ಲೆಯನ್ನ ಮಾದರಿ ಜಿಲ್ಲೆಯನ್ನು ಮಾಡಬೇಕಾಗಿರುವಂತಹ ಒಂದೇ ಒಂದು ಉದ್ದೇಶಕ್ಕಾಗಿ ಯಾವುದೇ ಕೋಮುವಾದಿ ಪಕ್ಷಗಳ ಅಧಿಕಾರಕ್ಕೆ ಬರಬಾರದು.
ಏನ್ ತಮ್ಮ ಸಮಸ್ಯೆಗಳು? ಓಕೆ, ಆದ್ರೆ ಬಿಜೆಪಿಯ ಬಿ ಟೀಮ್ ತರ ಕೆಲಸ ಮಾಡ್ತಾ ಇದೆ.
ಕಾಂಗ್ರೆಸ್ಗೆ ಬಿಜೆಪಿ ಸೋಲುವ ಸಾಮರ್ಥ್ಯನೇ ಇಲ್ಲ.
ಬಿಜೆಪಿಯರು ಹಿಂದುತ್ವ ಅನ್ನೋದು ಅಜೆಂಡದ ಜೊತೆ ಹೋಗ್ತಾ ಇದ್ದಾರೆ, ಕಾಂಗ್ರೆಸ್ ಅನ್ನುವಂಥದ್ದು ಜಾತ್ಯತೀತತೆ ಇದೆ. ಎಸ್ ಡಿ ಪಿ ಅಲ್ಲಿ ಏನಿದೆ?
ಬಾಯಿ ತಪ್ಪಿ ಕೂಡ ಹಿಂದೂ ಮುಸ್ಲಿಂ ಅಂತ ಬರಬಾರ್ದು, ನಾವೆಲ್ಲರೂ ಅಣ್ಣ ತಮ್ಮಂದಿರು.
ಇಪ್ಪತ್ತೊಂಬತ್ತು ಶೇಕಡ ಮುಸ್ಲಿಮರು ತಮ್ಗೆ ಓಟ್ ಹಾಕ್ತಾರ? ನಳಿನ್ ಕುಮಾರ್ ಕಟೀಲ್, ಮಿಥುನ್ ರೈ,
ಅವರು ಅಸಮರ್ಥರು. ಈ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಅರ್ಹವಾದಂಥ ಅಭ್ಯರ್ಥಿ ಅಲ್ಲ.
ಯು ಟಿ ಖಾದರ್,
ಒಂದು ಸಮುದಾಯದ ನಾಯಕರಾಗಿ ಕೂಡ ಒಂದು ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವರಿಗೆ.
ಹಿಂದುತ್ವ ಕಳ್ಳತನದಿಂದ ತಂದಿಟ್ಟಂತಹ ವಿಗ್ರಹ ಅನ್ನುವಂತ ಮಾತನ್ನು ತಾವು ಹೇಳ್ತಾ ಇದ್ರಿ, ಅಲ್ಲಿಂದ ವಿಗ್ರಹವನ್ನು ಕಿತ್ತೊಗೆಯಬೇಕು.
ಹಿಂದುತ್ವ ಮಾರಕ.
ಓಕೆ,
ಆತರ ಹೇಳಿದ್ರಲ್ಲಿ ನನ್ಗೇನು ಪಶ್ಚಾತ್ತಾಪ ಇಲ್ಲ ಅಂತ ನಾನು ಭಾವಿಸ್ತೇನೆ.
ಬಿಜೆಪಿಯಲ್ಲಿ ಮೋದಿ ಇದ್ದಾರೆ, ಕಾಂಗ್ರೆಸ್ ರಾಹುಲ್ ಗಾಂಧಿ ಇದ್ದಾರೆ, ಎಸ್ ಡಿ ಪಿ ಅಲ್ಲಿ ಯಾರಿದ್ದಾರೆ?
ಒಬ್ಬ ಮೋದಿಯಿಂದಾಗಿ ದೇಶ ನಡೆಯುವುದಲ್ಲ, ಒಬ್ಬ ರಾಹುಲಿಂದಾಗಿ ದೇಶ ನಡೆಯುವುದಲ್ಲ, ದೇಶ ನಡೆಯುವುದು ತತ್ವ ಸಿದ್ಧಾಂತದಿಂದಾಗಿ.
ವೀಕ್ಷಿಸಿ ನೇರ ಮಾತು ಇಂದು ರಾತ್ರಿ ಏಳು ಗಂಟೆಗೆ ನಿಮ್ಮ ನೆಚ್ಚಿನ Namma Kudla twenty four into ಸೆವೆನ್ನಲ್ಲಿ ಫೇಸ್ಬುಕ್ನಲ್ಲೂ ಲಭ್ಯ.